ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಸೇನಾನಿಗಳು ತುರುವೇಕೆರೆಗೆ ಬಂದಿದ್ದೀವಿ. ಕಾರಣ ಇಷ್ಟೇ, ಇಲ್ಲಿ ಒಬ್ಬ ಮಹಾನುಭಾವ ಶಿವರಾಜಯ್ಯ ಅಂತಕ್ಕಂಥ ಒಬ್ಬ ತಾಲೂಕ್ ಪಂಚಾಯಿತಿಯ EO ಇದ್ದಾರೆ. ದುರ್ಬಳಕೆ ಮಾಡ್ಕೊಂಡು ತುರುವೇಕೆರೆ ಗಡಿಯನ್ನು ದಾಟಿ ಆತ ತನ್ನ ಸ್ವಂತಕ್ಕೆ ಸ್ವಂತ ಮನೆಗಳಿಗೆ ಶೆಡ್ಡಾಗೆಲ್ಲ ಗಾಡಿ ನಿಲ್ಸ್ಕೊಂತಾನೆ. ಈತನಿಗೆ ಸುಮಾರು ಸತಿ ಖುದ್ದಾಗಿ ನಮ್ಮ ಪಕ್ಷದ ಚೆನ್ನಯ್ಯ ಅವರು, ನಮ್ಮ ಪಕ್ಷದ ಕಾರ್ಯಕರ್ತರು ಖುದ್ದಾಗಿ ಆತನಿಗೆ ಬೇಡ, ಈ ವರ್ತನೆಯನ್ನು ಬದಲಾಯಿಸ್ಕೊಳ್ಳಿ, ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡ್ಕೋಬೇಡಿ, ಇದನ್ನು ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರಿ ಕೆಲಸಕ್ಕೆ ಮಾತ್ರ ಬಳಕೆ ಮಾಡೋದಕ್ಕೆ ಅಂತ ಹಲವಾರು ಬಾರಿ ಎಚ್ಚರಿಕೆಯನ್ನ ಕೊಡಲಾಗಿದೆ. ಎಲ್ಲ ಕೊಟ್ಟ ಮೇಲೂ ಆತ ಮೊನ್ನೆ ಮೊನ್ನೆ ಮಾಗಡಿನಲ್ಲಿ ತನ್ನ ಶೆಡ್ನಲ್ಲಿ ಗಾಡಿ ನಿಲ್ಲಿಸ್ತಾನೆ, ತುರುವೇಕೆರೆಗೆ ಸಂಬಂಧಪಟ್ಟಂತ ಸರ್ಕಾರಿ ವಾಹನವನ್ನ. ಅದನ್ನ ಯಾಕಪ್ಪ ಇಲ್ಲಿ ಶೆಡ್ನಲ್ಲಿ ನಿಲ್ಸಿದ್ಯಾ, ಇದು ತುರುವೇಕೆರೆಯಲ್ಲಿ ಓಡಾಡ್ಬೇಕಾದಂತ ಗಾಡಿ ಬಂದು ಮಾಗಡಿಯಲ್ಲಿ ಓಡಾಡ್ತಾ ಐತೆ, ಮಾಗಡಿಗೂ ತುರುವೇಕೆರೆಗೂ ಏನ್ ಸಂಬಂಧ, ಇದು ಯಾಕೆ ಇಲ್ಲಿ ನಿಂತೈತೆ ಅಂತ ಬಾಯಿದು ಪ್ರಶ್ನೆ ಮಾಡೋಣ ಅಂತ ಕೇಳಿದ್ರೆ ಗಾಡಿ ಕೆಟ್ಟೋಯೈತೆ, ಸ್ಟಾರ್ಟ್ ಆಗಲ್ಲ ಅಂತ ಹೇಳ್ತಾರೆ. ಆವಾಗ ನಮ್ ಚೆನ್ನಯ್ಯ ಬನ್ನಿ, ನಾನು ಒಬ್ಬ ಖುದ್ದಾಗಿ ನಾನು ಒಬ್ಬ ಡ್ರೈವರು, ಗಾಡಿ ಸ್ಟಾರ್ಟ್ ಮಾಡೋಣ ಬನ್ನಿ, ನಾವ್ ಇಲ್ಲೇ ಕಾಯ್ತಾ ಇರ್ತೀವಿ ಅಂತ ಕರೆದ್ರೆ ಆ ಅಯೋಗ್ಯ ಶಿವರಾಜಯ್ಯ ತನ್ನ ಚೇಲಾಗಳನ್ನ ಗೂಂಡಾಗಳನ್ನ ಬಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾನೆ. ಮೂಗ್ನಲ್ಲಿ ರಕ್ತ ಬರತಕ್ಕ ಹಲ್ಲೆ ಮಾಡಿದ್ದಾನೆ. ತಿಮ್ಮಪ್ಪ ಇವ್ರನ್ನೆಲ್ಲರನ್ನು ಸೇರಿಸಿ ಗೂಂಡಾಗಳನ್ನು ಬಿಟ್ಕೊಂಡು ಹಲ್ಲೆ ಮಾಡಿದ್ದಾನೆ. ಈತನ ಮೇಲೆ ಮೊಕದ್ದಮೆ ದಾಖಲಾಗಿದೆ, FIR ಆಗಿದೆ. ಇಷ್ಟಾದ್ರೂ ಸಹ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲದೆ ಇರ್ತಕ್ಕಂಥ ಈ ಅಯೋಗ್ಯ ಶಿವರಾಜಯ್ಯ ಇನ್ನೂ ಇಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ಆ ಜಿಲ್ಲಾ ಪಂಚಾಯತ್ CEO ಖುದ್ದಾಗಿ ಭೇಟಿ ಮಾಡಿ ನೋಡ್ರಿ, ಈ ತರದೆಲ್ಲ ಅಯೋಗ್ಯತನಗಳು ಮಾಡ್ತಾ ಇದ್ದಾರೆ, ಸರ್ಕಾರಿ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ಕೊಂತ ಇದ್ದಾರೆ, ಇಂಥವ್ರನ್ನ ಸರ್ಕಾರಿ ಸೇವೆಯಿಂದ ವಜಾ ಮಾಡ್ರಿ ಅಂತಂದ್ರೆ ತಗೊಂಬಂದು ಇಲ್ಲಿ ಕುಂಡ್ರಿಸ್ಕೊಂಡು ಇವ್ರು ಇಂಥ ಅಯೋಗ್ಯರು ತುರುವೇಕೆರೆ ತಾಲ್ಲೂಕಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಕೊಟ್ಟಂತ ವಾಹನಗಳನ್ನು ಸಹ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ ಅಂದ್ರೆ ಇವರ ಅಧೀನದಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಸರ್ಕಾರಿ ಅನುದಾನಗಳು ಇನ್ನಷ್ಟು ದುರ್ಬಳಕೆ ಆಗಿರ್ಬೇಕು. ಯಾಕೆಂದ್ರೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಳಿ ಅಂತ ಹೇಳಿ ಮನವಿ ಕೊಟ್ಟರು ಸಹ ವ್ಯವಸ್ಥೆ. ಶಿವರಾಜಯ್ಯನಿಗೆ, ಅಯೋಗ್ಯ ಶಿವರಾಜಯ್ಯನಿಗೆ, ನಾಲಾಯಕ್ ಶಿವರಾಜಯ್ಯನಿಗೆ, ಗೂಂಡಾಗಿರಿ ಸಂಚು ಮಾಡುವ ಶಿವರಾಜಯ್ಯನಿಗೆ,
ಅಲ್ಲೆಕೋರ ಶಿವರಾಜಯ್ಯನಿಗೆ, ತೆರಿಗೆ ಲೂಟಿಯ ಶಿವರಾಜಯ್ಯನಿಗೆ,
ಜೈವಾಗ್ಲಿ ಅಂತವ್ರೆ. ಭ್ರಷ್ಟ
ತೊಲಗಲಿ ತೊಲಗಲಿ, ಭ್ರಷ್ಟ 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 ಭ್ರಷ್ಟ
ಭ್ರಷ್ಟ ಮಾನಗೇಡಿ ಶಿವರಾಜಯ್ಯನಿಗೆ, ಭ್ರಷ್ಟ ಮಾನಗೇಡಿ ಶಿವರಾಜಯ್ಯನಿಗೆ ತೊಲಗಲಿ ತೊಲಗಲಿ. ಭ್ರಷ್ಟ ಭ್ರಷ್ಟ ಭ್ರಷ್ಟ.
ಇವತ್ತು ನಾವು
ಅವ್ನು ಇದ್ದಿದ್ರೆ ಈಗ ಮಕ್ಕೆ ಊದ್ಬಿಡಿನಲ್ಲ.
ಇರ್ಲಿ, ಇದು ನಿಮ್ಮ ಅಕ್ಕ ಉಗ್ದಂಗೆಯ ಮಾಡ್ಬಿಡು.
ಈಗ ಇದ್ದಿದ್ದ ಅವನು. ಈಗ ನಮ್ಗೆ ಎಷ್ಟು ಆಗ್ತಾ ಇದೆ, ನಮ್ಗೆ ಎಷ್ಟು ಆಗ್ತಾ ಇದೆ. ಈಗ ಇದ್ದಿದ್ರೆ ಅವ್ನ್ಗೇನೋ ಮಾಡ್ತಿದ್ನಲ್ಲ ನಾನು.
ಅಲ್ಲೇ ಇಲ್ಲ, ಇಲ್ಲ, ಇಲ್ಲ.
ಮೇಡಮ್ ಅವರೇ, ಏ ಮೇಡಮ್ ಅವರೇ,
ಅವ್ನಿರ್ ನಾನು ನನ್ನ ಇದ್ರಿಗೆ ಅವ್ನು ಸಿಕ್ಕಿದ್ರೆ ನಾನು ಏನೋ ಮಾಡಿನ ಅವನಿಗೆ.
ಸ್ವಲ್ಪ ಮ್ಯಾಕೆತ್ತಿನ ಕೈಯ.
ಒಂಚೂರು ಮೇಲೆ ತಗೊಳ್ಳಿ ಕೈ.
ಅವ್ನು ನನಗೆ ಸಿಕ್ಕಿಲ್ಲ.
ಆಗೋ
ಸಾಲು
ಕಿಳಿನಾಗ ಓದಿಸ್ಬೇಕಪ್ಪ.
ಹ್ಞೂ, ಇನ್ನೇನು ಗೌರವ ಕೊಡ್ಬೇಕಲ್ಲ ಅವ್ರಿಗೆ.
ಗೌರವವಾಗಿ ಹಾಕಿ, ಗೌರವವಾಗಿ ಹಾಕಿ.
ಗೌರವ.
ಟೋಪಿ ಮೈಸೂರು ಪೇಟ ಇಲ್ಲಿ ಇಲ್ಲಿಕ್ಕೋ ಮೇಲೆ ಮೇಲೆ.
ಟೋಪಿ ಹಾಕಿ. ಹೆಸರು ಮೇಲೆ ಇಕ್ಕಿ.
ಸ್ವಾಮಿ ನರಸಿಂಹನ್ ಫೋಟೋ ಮಾಡಿಕೊಳ್ಳೋಣ. ಅವನ ಮನೆ ಹಾಳಾಗಿ ಗುಡ್ಸೋಗ,
ಅವನ ಮನೆ ಯಾವಾಗ ಹೋಯ್ತದೋ.
ಅವನ ಮನೆ ಹಾಳಾಗೋಗ.
ಸಾಕು ಬನ್ನಿ.
ನನ್ನ ಮಗನ್ನ ತಗೊಂಡೋಗಿ ಅಷ್ಟೊಂದು ಓದ್ ಕೊಟ್ಟನಲ್ಲ, ಇವನ್ ನೀವು ದುಡ್ಡು ಕೇಳಕ್ ಹೋಗಿದ್ನ ಅಷ್ಟೇ ನನಗೆ ಕೊಡ್ಲಿ ಅವನು.
ಸಾಕ್ಷಿ ಕೇಳು, ದುಡ್ಡು ಕೇಳಿರೋದಕ್ಕೆ ಸಾಕ್ಷಿ ತಂದು ತೋರಿಸ್ಲಿ ಫಸ್ಟ್.
ಸಾಕ್ಷಿಯನ್ನೇ ಕೊಡ್ಲಿ ತಾಳಿ, ದುಡ್ಡು ಕೇಳಿರೋದಕ್ಕೆ ರೆಕಾರ್ಡಿಂಗ್ ಇರ್ತಾನೆ ನನ್ನ ಹತ್ರ.
ಇನ್ನೊಂದು ಇದರಲ್ಲಿ ಇನ್ನೊಂದು.
ರೆಕಾರ್ಡ್ ಮಾಡ್ಕೊಂಡಿರ್ಬೇಕಲ್ಲ ನನ್ನ
ಕದ್ದ್ಯಾಕ್ ಬಿಡೋದ್ಬೇಕಿತ್ತು ದುಡ್ಡು ಕೇಳ್ದವನು, ಮತ್ತೆ ದುಡ್ಡು ಕೊಡ್ತಿದ್ನಲ್ಲ, ಕದ್ದ್ಯಾಕ್ ಹೋದ ಅಲ್ಲಿಂದ?
ಇರ್ಬೇಕಾಗಿತ್ತು ಅವನು ರಾಜಕೀಯನಲ್ವಾ? ರಾಜಕೀಯ ಅಂತ ಏನಾದ್ರೂ ಮಾಡ್ಬಿಡೋದು ಬಡವ್ರ ಮಕ್ಕಳನ್ನ.
ಆ ನನ್ ಮಗ ಬಾಳ್ತಾನಲ್ಲ ಕೆಟ್ಟ ಬಾಳ, ಅದನ್ನ ಮಕ್ಕಳ ಮೇಲೆ ತೆಗ್ದಾಕ್ತ.
ಮಕ್ಳು ಹೋಗಿ ಕೇಳಿದ್ದೆ ತಪ್ಪಾಯ್ತಾ?
ಸರ್, ಪ್ರತಿಯೊಬ್ಬ ಹೋರಾಟಗಾರನ ತಂದೆ ತಾಯಿಗಳು ಹೆತ್ತವರು ಸಂಸ್ಕಾರ ಕೊಟ್ಟೇನೆ ಸಮಾಜಕ್ಕೆ ಆಸ್ತಿ ಆಗ್ಲಿ ಅಂತ ಕಳಿಸ್ತಾರೆ, ಸಮಾಜ ಉಳ್ಸಕ್ಕೆ ಅಂತ. ಯಾರ ಮೇಲೂ ಸಹ ಮಾರಣಾಂತಿಕ ಹಲ್ಲೆ ಮಾಡೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ.
ಎಸ್, ಈಗ ಬ್ರೇಕಿಂಗ್ ಒಂದು.